ಇವತ್ತೊಂದು ಆಲೂಗಡ್ಡೆ ತಿಂಡಿ ಮಾಡುವ ಸಂಜೆ ಟೀ ಟೈಮಿಗೆ ಈ ಮಕ್ಕಳಿಗೆಲ್ಲ ಕುರ್ಕುರೆ ಎಲ್ಲ ಕೊಡುವ ಬದಲು ನೋಡಿ ಇಂಥ ಎಲ್ಲ ಮಾಡಿ ಕೊಡ್ಬೋದು ನಿಮಗೆ. ಈ ರೀತಿಯಾಗಿ ತೆಳುವು ಮಾಡಿ ತುಂಡು ಮಾಡಿದ್ದೇನೆ ನಾನು. ಅದನ್ನು ನಿಮಗೆ ಹೇಗೆ ಕಟ್ಟು ಮಾಡುದು ಅಂತ ತೋರಿಸ್ತೇನೆ ಈಗ. ಮೊದಲಿಗೆ ಇಂಥ ಒಂದು ಚಾಪರ್ ತಗೊಳ್ಬೇಕು, ಸೈಜ್ ಮಾಡ್ಬೇಕು ಈ ರೀತಿ ನೋಡಿ, ತೆಳುವಾಗಿ ಬೀಳ್ತದೆ, ಸುಲಭದಲ್ಲಿ ಆಗ್ತದೆ, ಬೇಗ ಆಗ್ತದೆ ಕೂಡ. ತುಂಡು ಮಾಡಿ ಮಾಡಿ ನೀರಿಡ್ಬೇಕು ನೋಡಿ ಕೆಳಗೆ. ನೀರಿಗೆ ಹಾಕಿದ್ರೆ ಆಲೂಗೆಡ್ಡೆ ಕಪ್ಪು ಆಗ್ತದೆ, ಅದಕ್ಕೆ ಬೇಕಾಗಿ ನೀರಿಗೆ ಹಾಕುದು. ತೆಳು ತೆಳು ತುಂಡು ಆಯ್ತು ನೋಡಿ, ಈ ರೀತಿ ಆಗಬೇಕು. ತುಂಡು ಮಾಡಿದ ಆಲೂಗೆಡ್ಡೆಯನ್ನು ಈ ರೀತಿ ಇಡಬೇಕು ನೋಡಿ, ಒಂದರ ಮೇಲೆ ಒಂದು ಇಡಬೇಕು, 4-5 ಇಟ್ಟರೆ ಸಾಕು. ಈ ರೀತಿ ಇಟ್ಟು ತುಂಡು ಮಾಡಿದ್ರೆ ಆಯ್ತು, ಸಪೂರಾಗಿ. ದಪ್ಪವಾಗಿ ತುಂಡು ಮಾಡಬೇಡಿ, ಈ ರೀತಿ ತೆಳು ತುಂಡು ಮಾಡಬೇಕು, ಇಲ್ಲದ್ರೆ ನಿಮಗೆ ತಿಂಡಿ ಕ್ರಿಸ್ಪಿ ಆಗುದಿಲ್ಲ. ಈ ರೀತಿ ತುಂಡು ಆಯ್ತು ನೋಡಿ, ಎಲ್ಲವನ್ನು ಸಹ ತುಂಡು ಮಾಡಿ ಇಟ್ಟಿದ್ದೇನೆ ನಾನು. ತುಂಡು ಮಾಡಿದ ತಕ್ಷಣ ನೀರಿಗೆ ಹಾಕಿ ಇಟ್ಟರೆ ಆಯ್ತು. ಈ ರೀತಿ ನೋಡಿ ಕಪ್ಪು ಆಗ್ತದೆ, ಅದಕ್ಕೆ ಬಗ್ಗೆ ನೀರಿಗೆ ಹಾಕುದು. ಆಲೂಗಡ್ಡೆ ನೀರೆಲ್ಲ ತೆಗೆದು ಒಂದು ಬಟ್ಟೆಯಲ್ಲಿ ಹಾಕಿಡ್ಬೇಕು, ಅದು ನೀರೆಲ್ಲ ಹೋಗ್ಬೇಕು. ಅದಕ್ಕೆ ಬೇಕಾಗಿ ಸ್ವಲ್ಪ ನೀರಿದ್ರೆ ಅದು ಫ್ರೈ ಬೇಗ ಆಗುದಿಲ್ಲ. ಬಟ್ಟೆಯನ್ನು ಈ ರೀತಿ ಮಾಡಿ ಇಟ್ಟರೆ ಆಯ್ತು, ನೀರಂಶ ಎಲ್ಲ ಹೋಗ್ತದೆ. ಒಂದು 5 ನಿಮಿಷ ಇಡುವ ಈ ರೀತಿ. ತೆಂಗಿನ ಎಣ್ಣೆ ಹಾಕುವ, ನಿಮಗೆ ಕುಕ್ಕಿಂಗ್ ಆಯಿಲ್ ಯಾವುದು ಕೂಡ ತಕೊಳ್ಬಹುದು. ಎಣ್ಣೆ ಬಿಸಿ ಆಯ್ತು ನೋಡಿ, ಎಣ್ಣೆಗೆ ಆಲೂಗಡ್ಡೆ ಎಣ್ಣೆ ಹಾಕುವ, ಜಾಸ್ತಿ ಹಾಕುದು ಬೇಡ, ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಆಯ್ತು. ಸ್ವಲ್ಪ ಹೊತ್ತು ಫ್ರೈ ಆಗಲಿ, ಬೇಗ ಫ್ರೈ ಆಗ್ತದೆ. ಈ ರೀತಿ ಕಲರ್ ಬರಬೇಕು. ಇನ್ನು ತೆಗೆಯುವ, ತೆಗೆದೊಂದು ಟಿಶ್ಯೂ ಪೇಪರ್ಗೆ ಹಾಕುವ. ಜಾಸ್ತಿ ಎಲ್ಲಿಯಾದ್ರೂ ಎಣ್ಣೆ ಇದ್ರೆ ಹೋಗ್ತದೆ. ಇಷ್ಟು ಫ್ರೈ ಆದರೆ ಸಾಕು ನೋಡಿ, ಕ್ರಿಸ್ಪಿಯಾಗಿ ಉಂಟು, ಕರ್ಕುರು ಆಗ್ತದೆ ನೋಡಿ ಈ ರೀತಿ. ಎರಡನೇ ಸಲ ಫ್ರೈ ಮಾಡಿದ್ದು. ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕ್ಬೋದು. ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕಿ ಫ್ರೈ ಮಾಡಿ ಒಟ್ಟಿಗೆ ಹಾಕುವ. ಎಲ್ಲ ತಿಂಡಿ ಮಾಡಿ ಆಯ್ತು ನೋಡಿ. ಜಾಸ್ತಿ ಇತ್ತು ಆಗ, ಫ್ರೈ ಮಾಡಿ ಆದ್ಮೇಲೆ ಸ್ವಲ್ಪ ಆಗ್ತದೆ, ಕ್ರಿಸ್ಪಿಯಾಗಿ ಉಂಟು ನೋಡಿ. ಇಲ್ಲದ್ರೆ ಗಾಳಿ ಹೋದ್ರೆ ಅದು ಕ್ರಿಸ್ಪಿ ಹೋಗ್ತದೆ, ಮೆದು ಆಗ್ತದೆ ನೋಡಿ. ಈ ರೀತಿ ಉಂಟು. ನಾವು ಸ್ವಲ್ಪ ಉಪ್ಪು ಹಾಕುವ, ಜಾಸ್ತಿ ಬೇಡ. ಸ್ವಲ್ಪ ಮೆಣಸಿನ ಹುಡಿ, ಜಾಸ್ತಿ ಹಾಕಿದ್ರೆ ಖಾರ ಆಗ್ತದೆ. ಮತ್ತೆ ಈ ಮೆಣಸಿನ ಹುಡಿಯ ಬದಲು ನಿಮಗೆ ಸಕ್ಕರೆ ಹುಡಿ ಕೂಡ ಹಾಕ್ಬೋದು. ಸಕ್ಕರೆ ಹುಡಿ ಹಾಕಿದ್ರೆ ಸ್ವಲ್ಪ ಸ್ವೀಟ್ ಆಗ್ತದೆ. ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡುವ. ಈ ರೀತಿ ಎಲ್ಲ ತಿಂಡಿ ಮಾಡಿಟ್ರೆ ನಿಮಗೆ ಒಂದು ವಾರ ಹಾಳಾಗುದಿಲ್ಲ. ಮತ್ತೆ ಗಾಳಿ ಮಾತ್ರ ಹೋಗ್ಬಾರ್ದು. ಒಂದು ಕುಪ್ಪಿ ಬಾಟ್ಲಲ್ಲಿ ಹಾಕಿಟ್ರೆ ಎಂತ ಆಗುದಿಲ್ಲ, ಒಂದು ವಾರ ತಿನ್ಬೋದು. ಇದೇ ರೀತಿ ನೀವು ಸಹ ಒಮ್ಮೆ ಮಾಡಿ ನೋಡಿ.